ಮುಂಬರುವ ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನದಲ್ಲಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ನೂತನ ರೈಲ್ವೆ ಮಾರ್ಗ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕೆಂದು ಒತ್ತಾಯಿಸಿ ಪಟ್ಟಣದ ಹುತಾತ್ಮ ಸರ್ಕಲ್ನಲ್ಲಿ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವು ರವಿವಾರ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಈ ಸತ್ಯಾಗ್ರಹಕ್ಕೆ ಭಗತ್ ಸಿಂಗ್ ಕ್ರಾಂತಿ ವೇದಿಕೆಯಿಂದ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಲಾಯಿತು.
ಇವತ್ತು ಮೂರನೇ ದಿನದ ಏನ್ ರೈಲು ಹೋರಾಟ ಕ್ರಿಯಾ ಸಮಿತಿಯವರು ಇವತ್ತು ಏನ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಆ ಸತ್ಯಾಗ್ರಹಕ್ಕೆ ರಾಮದುರ್ಗಕ್ಕೆ ಏನು ರೈಲು ಹೋರಾಟ ಮಾಡ್ತಿದ್ದಾರೆ, ಇದಕ್ಕೆ ನಮ್ಮ ಭಗತ್ ಸಿಂಗ್ ಕ್ರಾಂತಿ ವೇದಿಕೆ ವತಿಯಿಂದ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಸೂಚಿಸುತ್ತೇವೆ.
ಭಗತ್ ಸಿಂಗ್ ಕ್ರಾಂತಿ ವೇದಿಕೆಯ ಪದಾಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ರವಿವಾರ ದಿವಸ ಸತ್ಯಾಗ್ರಹದ ವೇದಿಕೆಗೆ ಆಗಮಿಸಿ ರೈಲು ಹೋರಾಟಕ್ಕೆ ತಮ್ಮ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ಕ್ರಾಂತಿ ವೇದಿಕೆಯ ಅಧ್ಯಕ್ಷರಾದ ಮುದಸ್ಸರ್ ಯಾದವಾಡ್ ಮಾತನಾಡಿ, ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗಕ್ಕಾಗಿ ನಡೆಯುತ್ತಿರುವ ಈ ಒಂದು ಹೋರಾಟಕ್ಕೆ ನಮ್ಮ ಭಗತ್ ಸಿಂಗ್ ಕ್ರಾಂತಿ ವೇದಿಕೆ ರಾಮದುರ್ಗದ ವತಿಯಿಂದ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತೇವೆ. ಈ ರೈಲ್ವೆ ಮಾರ್ಗಕ್ಕೆ 2019ರಲ್ಲಿ ಸರ್ವೆ ಕಾರ್ಯ ನಡೆದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈವರೆಗೂ ಮಾರ್ಗ ಅನುಷ್ಠಾನವಾಗಿಲ್ಲ. ಈಗ ರಾಜ್ಯ ರೈಲು ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಕಾಜೆಯವರ ನೇತೃತ್ವದಲ್ಲಿ ರಾಮದುರ್ಗ ರೈಲು ಹೋರಾಟ ಸಮಿತಿಯಿಂದ ಮತ್ತೆ ಹೋರಾಟದ ಕಿಚ್ಚು ಹೊತ್ತುಕೊಂಡಿದ್ದು, ಈಗಾಗಲೇ ಈ ಭಾಗದ ಎಲ್ಲ ಶಾಸಕರಿಗೆ, ಸಂಸದರಿಗೆ ಹಾಗೂ ರೈಲ್ವೆ ಸಚಿವರಿಗೆ ಈ ಮಾರ್ಗದ ಅವಶ್ಯಕತೆ ಕುರಿತು ಮನವರಿಕೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಜಾರಿ ಮಾಡಿರುವ ಶಕ್ತಿ ಯೋಜನೆಯಿಂದ ಬಸ್ಗಳ ಕೊರತೆ ಹೆಚ್ಚಾಗಿ ಸರಿಯಾದ ಸಮಯಕ್ಕೆ ಬಸ್ಗಳು ಸಿಗದೆ ಪರದಾಡುವಂತಾಗಿದೆ. ಲೋಕಾಪುರ ಧಾರವಾಡ ಮಾರ್ಗ ನಿರ್ಮಾಣವಾದರೆ ಈ ಭಾಗದಲ್ಲಿರುವ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವ ಕೋಟ್ಯಾಂತರ ಭಕ್ತರಿಗೆ, ಅದರ ಜೊತೆಗೆ ಧಾರವಾಡಕ್ಕೆ ವ್ಯಾಸಂಗಕ್ಕಾಗಿ ಹೋಗುವ ವಿದ್ಯಾರ್ಥಿಗಳು ಮತ್ತು ಹೈಕೋರ್ಟ್ಗೆ ಹೋಗುವ ವಕೀಲರಿಗೂ ಸಾರ್ವಜನಿಕರಿಗೆ ಅನುಕೂಲವಾಗುವ ಜೊತೆಗೆ ಸಮಯ ಮತ್ತು ಹಣ ಎರಡೂ ಉಳಿತಾಯವಾಗಲಿದೆ.
ಈಗ ಮತ್ತು ಕುತುಬುದ್ದೀನ್ ಕಾಜಿ ಅವರು ಮತ್ತು ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯವರು ಕೇಂದ್ರ ಸಚಿವರಿಗೆ, ಈ ಭಾಗದ ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್ ಅವರಾಗಿರ್ಬೋದು, ಜಾರಕಿಹೊಳಿ ಸತೀಶ್ ಉಸ್ತುವಾರಿ ಸಚಿವರು ಜಾರಕಿಹೊಳಿ ಆಗಿರ್ಬೋದು ಮತ್ತು ಲೋಕಲ್ ಶಾಸಕರಾಗಿರ್ಬೋದು, ಎಲ್ಲರಿಗೂ ಕೂಡ ಮನವಿ ಮಾಡಿಕೊಂಡು ಎಲ್ಲರಿಗೂ ಭೇಟಿ ನೀಡಿ ಈ ಹೋರಾಟವನ್ನು ಮಾಡ್ತಾ ಈಗ ಒಂದು ಮೆಟ್ಟಿಗೆ ಒಂದು ಹೋರಾಟ ನಡೆಸಿ ಒಂದು ಹಂತಕ್ಕೆ ತಲುಪಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದೆ. ಅದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಹೋಗಲು ಬರಲು ಸರಿಯಾಗಿ ಟೈಮಿಗೆ ಬಸ್ ಇರಲ್ಲ. ಅದೇ ರೈಲ್ವೆ ಒಂದು ಮಾರ್ಗ ಆದ್ರೆ ಹೋಗಲು ಬರಲು ಕರೆಕ್ಟ್ ಸರಿಯಾಗಿ ಸಮಯವನ್ನು ಸಿಗುತ್ತೆ ಮತ್ತು ಏನೋ ಒಂದು ರೊಕ್ಕ ಕೂಡ ಉಳಿತಾಯ ಆಗ್ತದೆ. ಮತ್ತು ಇಲ್ಲಿರುವ ಆಸ್ಪಾಸ್ನಲ್ಲಿ ಸಾಕಷ್ಟು ಕಾರ್ಖಾನೆಗಳು ಇವೆ. ಬಹಳ ರೈಲ್ವೆ ಹೋರಾಟ ಏನು ಬೇಗ ಬಹಳ ಅವಶ್ಯ, ಅತ್ಯವಶ್ಯ ಬೇಕಾಗಿದೆ ನಮಗೆ. ನಾವು ಏನು ಈ ಹೋರಾಟ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಈ ನಿರಂತರವಾಗಿ ಏನು ರೈಲು ಹೋರಾಟದವರು ಸತ್ಯಾಗ್ರಹವನ್ನು ಮಾಡ್ತಾರೆ, ಇದಕ್ಕೆ ನಾವು ಸಂಪೂರ್ಣ ಕೂಡ ಭಗತ್ ಸಿಂಗ್ ಕ್ರಾಂತಿ ವೇದಿಕೆಯಿಂದ ಸಂಪೂರ್ಣವಾಗಿ ಇದಕ್ಕೆ ನಾವು ಸಪೋರ್ಟ್ ಅನ್ನು ಮಾಡ್ತೀವಿ.
ಆದ್ದರಿಂದ ಮುಂಬರುವ ಕೇಂದ್ರ ಬಜೆಟ್ನಲ್ಲೇ ಈ ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗವನ್ನು ಅನುಮೋದನೆ ನೀಡುವ ಜೊತೆಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಮತ್ತು ಬೆಂಬಲವನ್ನು ಕೊಡ್ತೀವಿ. ಏನು ಮತ್ತು ಇದು 26 ಮತ್ತು 27ನ ಮುಂದೆ ಅದ ಕೇಂದ್ರ ಬಜೆಟ್ ಅಧಿವೇಶನದಲ್ಲಿ ಏನ್ ಬಜೆಟ್ ಅನ್ನು ಇರ್ತಿದಲ್ಲ, ಲೋಕಾಪುರ್, ಸವದತ್ತಿ, ಧಾರವಾಡವರೆಗೆ ಈ ಬಜೆಟ್ ಅನ್ನು ಅನುಮೋದನೆ ಮಾಡಬೇಕು ಮತ್ತು ಬಜೆಟ್ ಅನ್ನು ಸ್ಯಾಂಕ್ಷನ್ ಮಾಡಬೇಕು. ಸ್ಯಾಂಕ್ಷನ್ ಮಾಡದೇ ಇದ್ದಾಗ ನಾವು ಈ ಹೋರಾಟವನ್ನು ತೀವ್ರವಾಗಿ ತಗೋತೇವೆ. ಮತ್ತು ಈ ಹೋರಾಟ ಯಾವರೆಗೆ ನಮ್ಮ ಸ್ಯಾಂಕ್ಷನ್ ಅನ್ನು ಮಾಡುವುದಿಲ್ಲ, ಈ ಮಾರ್ಗ ರೈಲ್ವೆ ಆಗೋದಿಲ್ಲ, ಆವರೆಗೆ ನಾವು ಈ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯವರ ಜೊತೆ ಇರ್ತೇವೆ ಮತ್ತು ಇದಕ್ಕಿಂತ ಹೆಚ್ಚವಾದ ಉಗ್ರ ಹೋರಾಟ ಮಾಡ್ತೇವೆ ಅಂತ ಭಗತ್ ಸಿಂಗ್ ಕ್ರಾಂತಿ ವೇದಿಕೆಯಿಂದ ಎಚ್ಚರಿಕೆ ನೀಡ್ತೇವೆ.
ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ಕ್ರಾಂತಿ ವೇದಿಕೆ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು, ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅಫ್ತಾ ಸರ್ಮುಲ್ಲಾ, ಭೀಮವಾದ ನ್ಯೂಸ್, ರಾಮದುರ್ಗ.